ಅವನ ಬಲ್ಲಿ ಏನೈತಿ? ನನ್ನ ಬಲ್ಲಿ ತಿಕ್ಕಂಗ ಐತಿ.
ಏನ?
ನಿನಗೇನ್ ಬೇಕು?
ನನ್ನ ಪಿಕ್ಚರ್ ಬೇಕು.
ಪಿಕ್ಚರ? ಪಿಕ್ಚರ್ ತಗೊಂಡ್ ಏನ್ ಮಾಡ್ತೀವಿ?
ಮತ್ತ
ಪಿಕ್ಚರ್ಗಿಂತ ತಿಂದಿಲ್ಲ ಅವ್ನು ನಾಟಕ ಮಾಡ್ತಾನ, ನಾಟಕ ತೋರಿಸ್ತೀನಿ ನಾನು ನಿನಗೆ.
ನಾಟಕ ತೋರಿಸ್ತಿ?
ಹೌದು.
ಯಾವುದು?
ತೊಡಿ ಏರಿ ಕಡಿದ ಮಿಡಿ ನಾಗರ.
ತೊಡಿ ಏರಿ ಕಡದ ಮಿಡಿ ನಾಗರ. ಹೌದು, ಅದು ಅಲ್ಲೇ ಯಾಕೆ ಹೇರ್ತು, ಅಲ್ಲೇ ಯಾಕೆ ಕಡಿತು?
ಅದ ಅಲ್ಲೇ ಯಾಕೆ ಇರುತ್ತೋ, ಅಲ್ಲೇ ಯಾಕೆ ಕರೀತು ಅನ್ನೋದ ನಾವು ಅಲ್ಲೇ ಹೋಗಿ ನೋಡ್ಬೇಕದನ್ನ. ಅದು ಬೇಡ, ಇನ್ನೊಂದು ಬರತ್ತವಿ.
ಯಾವುದು?
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಎಲ್ಲಿ ನೋಡ್ಲಿ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಎಲ್ಲಿ ನೋಡ್ಲಿ?
ಅವಿ ನಾಟಕ ಎತ್ತದ ಅದ.
ಅಲ್ಲೇ ನೋಡ್ತಿ, ಇಲ್ಲ ನಾಟಕ ಹೆಸರೇನ?
ಹಾ, ಒಲ್ಲೆ ಒಲ್ಲೆ ಅದ ಬಿಡು. ನಿನ್ನ ನಾ ಏನ್ ಮಾಡ್ಲಿ? ಬ್ಯಾಡ ಅನ್ನಕತ್ತಿ. ಇವೆಲ್ಲ ಬ್ಯಾಡ, ಏನದ ಬೇಕು ನಿನಗ?
ನನಗ
ಹಾ,
ಹೇಳಬಿಡ್ಲೆ?
ಹೇಳ ಹೇಳ, ನಿನಗೇನ್ ಬೇಕು ಹೇಳು.
ಏನ್ ಹೇಳಿ? ಈಸ್ ಮಂದ್ಯಾಗ ಹೇಳಲೆ? ಏನ ಇಲ್ಲಿ?
ನನ್ನ ನಿನ್ನ ಬಾಯಾಗಿಲ್ಲದ ಗೊತ್ತಾಕಿತ್ತ.
ಏ ಬೇಡ, ನಿಂದ ನಿನಗ ಇರ್ಲಿ, ನಂದು ನನಗ ಇರ್ಲಿ. ಯಾಕಂದ್ರೆ ನಿಂದ ಅಂತ ಅಂತ
ನಾನು ಅಂತ ಐತಿ ಗೊತ್ತಾತಿಲ್ಲ ನಿನಗ. ಅದ ಹೇಳು.
ಅದ ಹೇಳಲೆ, ಅದ ಹೇಳಲೆ, ಆಯ್ತ್, ಅದ ಹೇಳ್ತೀನಂತ.
ಹ್ಮ್
ಈಗ ಪಿಕ್ಚರ್ ಅಂತ ಮುಗೀತ.
ಹಾ,
ನಾವಿಬ್ರು ಮದ್ವೆ ಆದ್ಮೇಲೆ ಬೇಕಂದ್ರೆ ಪಿಕ್ಚರ್ ತಗೋಣ. ಅಲ್ಲಿ ಮಟ್ಟ ನೀನ್ ನಮ್ಮ ಮನೆಗೆ ಬಾ.
ಏನಿ ಇದು ಜಲ್ದಿನ ಮುಗ್ಸಾಕತ್ಲೆ?
ಇಲ್ಲ.
ಏ ವಲ್ಲ ವಲ್ಲ, ನಾ ಪೂರ ಹೇಳ್ಬೇಕನ.
ಏನ್ ಹೇಳವ?
ಇಲ್ಲ ಅಂದ್ರೆ ಮುಂಜಾನೆ ಅದು ಪೂರ ಪೇಮೆಂಟ್ ಕೊಡಲ್ಲ.
ಇಲ್ಲ ಅಂದ್ರೆ ನಾನು ನಿನಗೆ ಪರೀಕ್ಷೆ ಮಾಡ್ಬೇಕಂದ್ರೆ ನೀ ನನ್ನ ಪರೀಕ್ಷೆ ಮಾಡ್ಬೇಕು.
ಏ ನೀನ್ ಏನ್ ನಾನು ಪರೀಕ್ಷೆ ಏನು ಮಾಡಬೇಡ.
ಹಾ, ನೀ ಮಾಡ್ತೀಯ?
ನೀ ನಾನು ಲವ್ ಮಾಡ್ಬೇಕಂದ್ರೆ ನಿನಗೆ ಏನ್ ಬೇಕು ಹೇಳು ಮೊದಲು.
ನಾ ಹೇಳಿದ್ ಕೊಡಂಗಿದ್ದೆ.
ಹಾ, ಏನ್ ಬೇಕು ನಿನಗ?
ಒಂದ್ 10 ತೊಲೆ ಬಂಗಾರ ಕೊಡು ಸಾಕು.
ಎದಕ್ ಬೇಕದು?
ಎದಕ್ ಬೇಕದ?
ಹ್ಮ್ ಹಾ, ಏನ್ ಮಾತದ?
10 ಬಂಗಾರ ತಗೊಂಡು ಏನ್ ಮಾಡ್ತಾರ? ಹ್ಮ್ ಹ್ಮ್
ನೀವು ನೋಡಿ ನಿಕ್ಕದ ಹನಿ ಬರದ ಬರೀ ಬಂಗಾರ ರೊಕ್ಕ ರೊಕ್ಕ ಬಂಗಾರ ಇದ್ರಾಗ ಆತ್ ನೋಡು. ಆ ದನದಂತ ದನ ಸರಿಯಾಗಿ ಮೇಯ್ತಾವ, ನಿಮ್ಗೆ ಏನ್ ದಾರ್ಯ?
ಏಯ್,
ಹಾ, ರೊಕ್ಕ ರೊಕ್ಕ ಬಂಗಾರ ಬಂಗಾರ ರೊಕ್ಕ ರೊಕ್ಕ ಯಾಕೆ ಸಾಯ್ತಿದೆ ಓ ನಿಮ್ಮ ಮೌನ?
ಒಂದಿನ ಹತ್ರ ಏನ್ ಮತ್ ರೊಕ್ಕ ಇಲ್ಲ ಅಂದ್ರೆ ಹೆಂಗ ದೋಸ್ತ?
ಹಾ, ಬರೀ ರೊಕ್ಕ ರೊಕ್ಕ ಅಂತ ಬದುಕೋತಾರ ನೋಡು ಮಾಸ್ತರಿ.
ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ಏ ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣಿ ಮಾಡಿ ಆಣಿ ಮಾಡಿ ಹೇಳ್ತಾನ ಗೆಳತಿ, ನಿನ್ನ ಚಾಳಿಸೋ ಬಾರೈತಿ. ಒಬ್ಬನ್ ಜೋಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀವಿ ನಡು ಹಾದ್ಯಾಗ. ಒಬ್ಬನ್ ಜೋಡ ಇರ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀವಿ ನಡು ಹಾದ್ಯಾಗ.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆನಿ ಮಾಡಿ ಆನಿ ಮಾಡಿ ಹೇಳ್ತಾನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬಂದು ಹೋದ 5 ಲಕ್ಷ.
ನಿಮ್ಮವ್ರ ನಿಯತ್ತಾಗ ಪ್ರೀತಿ ಮಾಡಲ್ಲ. ಈಕಿನ ಬಿಟ್ರೆ ಅಕ್ಕಿ, ಅಕ್ಕಿನ ಬಿಟ್ರೆ ಈಕಿನ ಯಾಕೆ ಹಾರ್ತೀರಿ?
ನೀ ಏನ್ ಮಾತಾಡಕತ್ತಿ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಗಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಗಲೇನ ರೊಕ್ಕದ ಮ್ಯಾಲ.
ನೀವು ಅವಿ ಹೌದು, ನಮ್ಮ ಹುಡುಗರಿಗೆ ಗೊತ್ತ ಎಂತ ಇದಕ್ಕೆ ಹೋಗ್ಬೇಕದವಿ.
ಹೇಳಿ.
ಆ ಬುದಸಿ ಮಗ ಈಗ ಬಂದ ಕಿಸಿನ್ ಚಾವು ಚೂ ಅನಸ್ಕೋತ ಕೂತ್ ನೋಡಿ. ಎಲ್ಲಿದ್ದು ಎಂತದ್ದು ಇತ್ತನ ಈಗ ಬಂದಾನ ಚಾಲು ಮಾಡಿದವ.
ಇಷ್ಟೊತ್ತನ ಮಲ್ಕೊಂಡನ ಈಗ ಎದ್ದು ಬಂದನ.
ಆಮಿ ನಮಗ್ ಹುಡುಗರಿಗೆ ಒಂದ್ ಹೆಸರು ಇದಾಕ ಹೋಗ್ಬೇದವಿ. ನೀವು ಹೆಣ್ಮಕ್ಳು ಹೆಂಗ್ ಗೊತ್ತನ, ಒಂದದ ಕಾಯಿನ್ ಇದ್ದಂಗ ನೀವು.
ಹೆಂಗ?
ಈ ಕಾದ್ ಹೊಲ್ತಿದ ಈ ಕಾದ್ ಹೊಲ್ತಿದ ಯಾರಿಗ್ ಗೊತ್ತ?
ಚಿತ್ತ ಟಪ್ಪರ್ ರೊಕ್ಕದಂಗ ಎತ್ತ ಹೊಳತಿ ಗೊತ್ತ ಇಲ್ಲ, ಒಬ್ಬನ ಜೋಡಿ ಹಬ್ಬ ಮಾಡ ಹೊಯ್ಮಾಲಗಿತ್ತಿ. ಊರನ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾತಿ. ಚಿತ್ತ ಟಪ್ಪರ್ ರೊಕ್ಕದಂಗ ಎತ್ತ ಹೊಳತಿ ಗೊತ್ತ ಇಲ್ಲ, ಒಬ್ಬನ ಜೋಡಿ ಹಬ್ಬ ಮಾಡ ಹೊಯ್ಮಾಲಗಿತ್ತಿ. ಊರನ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾತಿ, ಊರನ ಹುಡುಗರ್ನೆಲ್ಲ ನೀನು ಡಬ್ಬ ಹಾಕಾತಿ.
ದೋಸ್ತ, ಈ ಮಾತ್ ಮಾತ್ರ ಅನ್ನಕ್ ಹೋಗ್ಬೇಡ.
ಹಾ.
ಯಾಕಂದ್ರ ಮುಟ್ಟಿಲ್ಲ ಗಂಡನ ಮನಸ, ಕೂಡಿಲ್ಲ
ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗಟಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಾನೆಲ್ಲೂ ಎಂಜಿನಿಯರಿಯ ನಡೆ ಹೊಂಟಿನಿ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಿಡಿಯ, ನಾ ನಿನಗ ಮೀಸೆ ಎಳೆಯ, ಉಪ್ಪಿನ ಖಾರ ಹುಳಿಯ, ಬಿಟ್ಟಂಗಾಗುವೆ ಗೆಳೆಯ, ನಾ ಮದುವೆ ಎಲ್ಲಾದ್ರ ಮಣ್ಣಾಗಿ ಗೆಳೆಯ, ಎಲ್ಲಾದ್ರ ಮಣ್ಣಾಗಿ ಗೆಳೆಯ.
ಏನ ಅಂದೇವಿ?
ಏನ?
ನಾ ಮದುವೆ ಆದದು ನೀ ನನ್ನ ಗೆಳೆಯ.
ಅಲ್ಲ, ನಿಮ್ಮ ಬಾಡಿ.
ನೀವೆಲ್ಲ ತುಲ್ಲ ಹೇಳ್ತೀರೋ ಮಾರಾಯ.
ಏ, ನೀ ಚಲೋ ಹೇಳ್ತೀಯೋ ಮಲ್ಲ.
ಹಾ, ನಾ ಬಾಳ ಕೆಟ್ಟ, ನಾನು ದೊಡ್ಡ ಇದು ಅದೇನವಿ.
ಏಲ್ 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 ಏಲ್.
ಹಾ, ಏನ ನೀ ಇತ್ತ ತಿಲ್ಲದದಿ ಅಂತೇಳಿ ನನಗೆ ಮೊದಲ ಗೊತ್ತಿತ್ತಂದ್ರ ನಾ ಅವಾಗ ಹೇಳ್ತೀನಿ.
ಈಗ ಏನಲ್ಲ.
ಚಿಲ್ಲರ ಹೆಂಗಸಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಟ್ಟತಿದ್ದೆ. ಲವರ್ ಸತಾಳತಾದ ಕೊಂಗಿನ್ಯಾಗ ಪುಲ್ಲ ಕೊಡದ ನಾ ಬೀಳ್ತಿದ್ದೆ. ಚಿಲ್ಲರ ಹೆಂಗಸಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ದೆ. ಲವರ್ ಸತಾಳತಾದ ಕೊಂಗಿನ್ಯಾಗ ಪುಲ್ಲ ಕುಡದ ನಾ ಬೀಳ್ತಿದ್ದೆ.
ನೆನಪು ಮಾಡಕು, ನೆನಪು ಮಾಡಕು.
ಏನ್ ನೆನಪು ಮಾಡ್ಕೊಳ್ಳಿ?
ನಾ ಮಾಡಿದ್ದು.
ಏನ್ ನೀ ಮಾಡಿದ್ದು?
ಹಾ, ಏನಾದ? ಏ ಬ್ಯಾಡ ತುಂಬ ಹೇಳು.
ಅವನಿಗೆ ಏನೋ ಕಮ್ಮಿ ಬಿದ್ದತ್ರ ಬಾಯ ತುರುಕ
ಏನ್ ಮಾಡೋದು ಬಿಡವಿ, ನಿನಗೇನು ನೆಪ ಇದಂಗಿಲ್ಲ.
ತುರುಕ ಅವನಿಗೆ.
ನೆನಪಿಲ್ಲೇನ ಗೆಳತಿ ನಿನಗ,
ಏನ?
ಮಲಗಿದ್ದ ಮನಗುಳಿಲಾದ ಗೋಕಾಕ ತನಕ ಬೆನ್ನ ಹತ್ತಿ ಬನ್ಯ ಕೊಡಬೇಕಂತ ರೋಜ. ನೆನಪಿಲ್ಲೇನ ಗೆಳತಿ ನಿನಗ, ಮಲಗಿದ್ದ ಮನಗುಳಿಲಾದ ಗೋಕಾಕ ತನಕ ಬೆನ್ನತ್ತಿ ಬನ್ಯ ಕೊಡಬೇಕಂತ ರೋಜ. ನೀ ಹಲೋ ಅಂದರ ಮೊಬೈಲ್ ನಂದ ಆಗತ್ತಿದ್ದ ಫುಲ್ಲ ಚಾರ್ಜ. ನೀ ಬಿಟ್ಟ ಹೋಗಾನ ಒಡದಂಗಾತ ನನ್ನ ಎದೆಯನಗಾಸ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಹುಡುಗ ನಂಬಿಕೊಂಡು ಬಿಟ್ಟ ಕೈಯಾಗ ತಗೊಂಡು ಏನು ಮಾಡ್ತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಹುಡುಗ.
ಅವಿ, ಆ ಮಗನ ಏನ್ ಮಾಡ್ತಿ? ಅವನ ಬಳಿ ಏನೂ ಇಲ್ಲ. ನನ್ ಮದುವೆ ಆಗವಿ.
ಏನೈತಿ ನಿನ್ನ ಹತ್ರ?
ನಾ ನಿನ್ ಹೆಂಗ್ ತಾಕ್ತೇನ, ಬಾಳ ಕೆಟ್ಟ ತಾಕ್ನವಿ.
ಹೆಂಗ ಸಾಕತಿ?
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರಾಗಿ ನಿಂತರು ಒತ್ತ ತರ್ತನಂತ ನಿನ್ನ ಚಿನ್ನ. ಬಾಜುವಳ್ಳಿ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿನ.
ಇದೇ ಮಾತಾ?
ಅವಿ, ನಿನಗ್ ಒಂದ್ ಇತ್ತು ನಾ ಕಷ್ಟನ ಕೊಡುದಿಲ್ಲ.
ಏನ್ ಮಾಡ್?
ನಿನ್ನ ತುಪ್ಪದಾಗ ತುದುಕ್ತ ನಾ ತುಪ್ಪದಾಗ.
ತುಪ್ಪದಾಗ
ಅದ ವಿ ತುಕ್ಕದಾಗ ತೂತ್ನ ವಿ ತುಕ್ಕದಾಗ.
ನಿನ್ನ ಬಾಯಾಗ ಇರ್ಲಿ ಸುತ್ತದಾಗ.
ನಂದು ಬಾಯದ ತೂತೈತನ?
ಇಲ್ಲ, ನಿನ್ನ ಅಂಟ ಅಂಟ ಐತೆ.
ನಂದು ನಿನ್ನ ಬಾಯಾಗಿದ್ದ ಗೊತ್ತಕ್ಕಿತ್ತು.
ಬ್ಯಾಡ, ನಿಂದ ಅಂಟ ಅಂಟ ತಗೋಣ, ಆಮೇಲೆ ನಾನು ಅಂಟ ಅಂಟ ಅಂತ.
ಅದಾವಿ ಎಲ್ಲಾ ಕೆಲಸನೂ ನಾನು ಮಾತಾನ.
ಮತ್ತೇನ್
ನಿನಗೇನೂ ಕೆಲಸ ಹತ್ತುವುದಿಲ್ವಾ?
ಬಟ್ಟಿ ನೀನ ಒಗಿತಿ?
ಏ ಮುಂಜಾನೆ ನೀರ್ ಸಕತ್ ನಾನ ಕಾಸು ಕೊತ್ನು, ಜಳಕ ಮಾಡಿಸ್ನು, ಅರ್ಬಿ ಒಗಿತ್ನು, ನಾಷ್ಟಾ ಮಾಡಿ ಕೊತ್ನು, ಮಧ್ಯಾಹ್ನ ಊಟಕ್ಕೆ ಹಾಕಿ ಕಿಸಿಂದ ನಿನ್ನ ಊಟ ಮಾಡಿಸಿ ಊಟಕ್ಕೆ ಬರ್ತಾರೆ ಕುಂದಿರ್ಸಿ, ಸಂಜೆ ಮುಂದಿನ ಅಡಿಗೆ ಅದ ಊಟದ ತಲ ಕುಂದಿರ್ಸಿ.
ಏ, ಎಲ್ಲಿ ಕುಂದಿಸ್ತಿ? ಗೂಟದ ಕೆಳಗ?
ಹೌದವಿ, ನಮ್ಮ ಮನ್ಯಾಗ ಊಟದ ತಲಗ ಒಂದ ತೋಪ ಐತೆ, ಆ ತೋಪದ ಮ್ಯಾಗ ಕುಂದಿರ್ತಿ ಬಿತ್ತು ನಾನು.
ಯಾಕೋ? ಮತ್ತೆ ಹಂಗೆಲ್ಲ ಗೂಟದ ಕೆಳಗ ಅನ್ನತ್ತಿಲ್ಲ.
ಹಾ ನೋಡಿ ಬ್ಯಾಡ ಅಲ್ಲಿ ನೋಡ ಪತ್ತಪ್ಪ ಜನತೆ ತಳ ಓದ್ ಕುಣಿಸ್ತಾನಂತೆ. ಅ ಬ್ಯಾದವಿ ಒಂದದ ಹೋಗ್ಬೇಡ, ಜನತೆ ತಳ ಕೂತಿ ಅಂತ ತೊಕ್ಕಿನಿ ನಾ ನಾ.
ಅದು ಜನರೇಟರ್ ಇರ್ಲಾರ್ದಾಗ ಒಂದು ಒಣಗಿತ್ತು ಇಷ್ಟೊತ್ತು.
ಹಾ ಅವಿ
ಅಲ್ಲಿ ಎಣ್ಣೆ ಆಗಾನ ಇದು ಸಿಗದೈತಿ ಇಲ್ಲಿ.
ಅದೆಲ್ಲ ಆಗಿಂದ ರಾತ್ರಿ ನಿನಗ ಊಟ ಮಾಡಿಸಿ ಅದು ಎಮ್ಮಿ ಹತ್ರ ಸತಿಯಲ್ಲಿ ಒಂದು ದೊಡ್ಡ ಗಾಡಿ ಬಂದತ್ ನೋಡವಿ. ತತ್ತಿ ಇತ್ತು ಕಿಸಿ ಸಿಗತ್ನು ಒದೆಂಗಿಲ್ಲ ಅಂತ ಒಂದು ಗಾದಿ ತಂದ ಅದ್ರ ಮ್ಯಾಗ ನಿನ್ನ ಒಗದು ನಿನ್ನ ಯಾವ್ದೋ ಗಪ್ಪ ಗಪ್ಪ ಹಿತ್ತಿಕ್ಕಿ
ಹೋಗದ. ಏ ಏನ ಹೊರ ಮಾಡಪ್ಲ ಏನ್ ಹಿಚ್ಚಕ್ತಿ?
ಕೈ ಹಾಕಲ್ಲ ಅವಿ. ನೀ ಬಾಳ ತಿಂಗಳ ಮಾಡಬೇಡ ನನಗ.
ಮೊದಲ ಹೇಳ ಚಂದ.
ಹಾ
ಹಿಚ್ಚಕ್ತೀನಂತೆ, ಹಿಚ್ಚಕ್ತೀನಿ ನಿಂದ ಹಿಚ್ಚಕಿ ಕೈಯಾಗ.
ಕೈ ಹಾಕಲ್ಲ ಹಿತ್ತಿಕ್ಕೆ ನಿನ್ನ ಮನಗಿಸಿ ಬಗಲ ಕೌದಿ ಹಿಡ್ಕೊಂಡು ಹನುಮಪ್ಪನ ಗುಡಿಗೆ ಹೋಗ್ಬಿಟ್ಟು ನವಿ ನಾ.
ಅಲ್ಲಿಗೆ ಯಾಕೆ ಹೋಗಿ?
ಹೆಣ್ಮಕ್ಳಿಗೆ ತರಾಸ್ ಕೊಡಬೇಡತ್ ನಮ್ಮ ಅವ್ವ ಹೇಳ್ಯಾಲವಿ.
ನೀ ಹಣಮಂದ್ರ ಕೂಡ ಹೋಗಿದ್ರ ಮತ್ತೆ ನನ್ ಯಾಕೆ ಮಾಡ್ಕೊಂತಿ?
ನೀವತ್ ನನ್ ಲವ್ ಮಾಡವಿ ತುಕದಾಗ ನೋಡ.
ಆಯ್ತು, ನಾನೆಲ್ಲ ಲವ್ ಮಾಡಿದ್ನ ಅಂತ ಇಟ್ಕೋ.
ಇತ್ತಗೋಲ್ಲ ಇತ್ತಗೋಲಲ್ಲ ಮದುವೆನಾಗವನ.
ಆಯ್ತು, ಮದುವೆನ ಮಾಡ್ಕೋ.
ನೀ ಅಕ್ಕಿ ಇಲ್ಲ ಹೇಳು.
ನಾನಿನ್ನ ಆಗ್ಬೇಕಂದ್ರ ನಾ ಹೇಳಿ ಟೈಮಿಗೆ ನಾ ಮನೇನೆ ಬರ್ಬೇಕು ಅಂದಾಗನ ಆಗ್ಬೇಕು.
ಹಾ ನಾ ಬರೋದಿಲ್ಲವಿ. ನೀ ಇಟ್ಟು ಜಲ್ದಿನ ನನಗ್ ಬೀಳ್ತಿ ಅದ್ ನನಗ್ ಗೊತ್ತಿತ್ತು. ಈ ಈತ ಇದೆ ನೋದ ಆಂದಿ ಪೋಸ್ಟ್ ಬಿದ್ದು ಬಿತ್ತು ಎದ ಡೈಲಾಗ ಒಂದ ಮಾತ.
ಏನ್ ಇಟ್ಟ ಅದು? ಏನ ಏನ?
ಹಾ ಹ್ಞೂ ಅಂದಿಲ್ಲ ನಾನು ಮದುವೆಗಾಕ.
ಹಾ, ಓ
ನಾ ಹ್ಞೂ ಅನ್ಬೇಕಲ್ಲ ಇನ್ನು.
ಅಂದ್ರ ನಾ ಹೂ ಅಂದ್ಮೇಲೆ ಮತ್ ನೀ ಹೂ ಅನ್ನಂಗಿಲ್ಲ ಏನ?
ಹೌದು, ನನ್ನ ಕರಾದ ಕಂಡೀಷನ್ಗಳು ಅದಾವ
ಏನದು ನಿನ್ನ ಕರಾದ ಕಂಡೀಷನ್?
ಅವಿ.
ಏನಪ್ಪಿ?
ನಾ ಒಂದು ಮೂರು ಪತ್ನಿ ಕೇಳ್ತೀನಿ ನಿನಗೆ.
ಪತ್ನಿ ಕೇಳ್ತೀಯಾ?
ಹಾ, ಅವಕ್ಕೆ ನೀವು ಉತ್ತರ ಕೊಟ್ಟಿ ನಾ ಹ್ಞೂ ಅಂತೀನಿ, ಇಲ್ಲಂದ್ರ ಇಲ್ಲ.
ಆಯ್ತು, ಹೇಳು.
ಹೌದಾ? ಪತ್ನಿ ಒಂದು ಕೇಳ್ಯ.
ಹೇಳು.
ಗಂಡ ಸಂತಿಗೆ ಹೊಕ್ಕಿತ್ತಾನವಿ. ಹೆಂಡತಿ ಹೇಳ್ತಾಳ ಅವಂಗ, ರೀ ಜ್ಯೋತಿ ಅದಕ್ಕೊಂದ್ ಜಗ್ಗ್ಯಾದು ತಗೊಂಬರ್ರಿ ಅಂತ ಹೇಳಿ.
ಏನಂತ?
ಏನದು?
ಒಂದ್ ಜೋತಾಡೋದು, ಎರಡು ಜಗ್ಗಾಡೋದ?
ಅಲ್ಲ, ಒಂದು ಜ್ಯೋತಿ ಅದಕ್ಕೆ ಒಂದು ಜಗ್ಗ್ಯಾದು ತಗೊಂಬ ಅಂತ ಹೇಳ್ತಲ್ಲ.
ಒಂದು ಜೋತಾಡೋದಕ್ಕೆ ಎರಡು ಜಗ್ಗಾಡೋದು ತಗೊಂಬ ಅಂತ.
ಅಲ್ಲ, ಜ್ಯೋತಿ ಅದಕ್ಕೆ ಜಗ್ಗ್ಯಾದು ತಗೊಂಬ ಅಂತಲ್ಲ, ಏನ್ ಹೇಳು?
ಏ ಹೋಗ, ಏನಂತ ನಿಮ್ಗೆ ಗೊತ್ತ? ನಿಮ್ಗೆ ಗೊತ್ತೈತೇನ್ರ?
ಹಾ, ಗೊತ್ತಿಲ್ಲ.
ಗೊತ್ತಿಲ್ಲ? ತೋತ್ಯಾ? ಗೊತ್ತಿಲ್ಲ ಅತ್ತು ಸಿಂಪಲ್.
ಏನದು?
ಅವಿ ಜ್ಯೋತಿ ಅದು ಒಂದದ ಕೂದ್ಲ ಜಗ್ಗ್ಯಾದ ಹನಿ ಎವಿ. ತೋತಿ ತೋತಿ.
ಇಲ್ಲ, ಇದು ಮೊದಲ ಗೊತ್ತಿತ್ತು.
ನಿನಗೇನು ಗೊತ್ತಿತ್ತು? ಗೊತ್ತಿತ್ತ ಹೇಳ್ತಿದ್ದಿ. ತೋತಿ. ಪತ್ನಿ ಯಾವ್ದು?
ಯಾವುದು?
ಮನುಷ್ಯನು ಮಾದಬೇಕಾದಾಗ ಮಾದಬೇಕು ಮಾದಬೇಕು ಅನಸುತ್ತ, ಮಾದಿಂದ ಯಾಕದ ಮಾದಿನೋ ಯಪ್ಪ ಅನಸುತ್ತ.
ಏನ್ರು ಮಾಡ್ಬೇಕಾದ್ರೆ ಮಾಡ್ಬೇಕು ಮಾಡ್ಬೇಕು, ಮಾಡಿದ ಮೇಲೆ ಯಾಕ ಏನ್ ಹೇಳ್ರು ನಿಮ್ಮ? ನೀನ್ ಎಣ್ಣೆ ಮೇಲೆ ನಡೆಯೋದಂತ ತಿಳಿಲ್ಲ ಅನ್ನ.
ಜಲ್ದಿನ ಮುಗಿತಿತ್ತು.
ಅವನ್ ಜಗಲ್ಲ ಒಂದು.
ಜಗ್ಗ್ಯಾತದ ಗಪ್ಪ ಅವಿ.
ಏ, ಅವನ್ ಜಗ್ಗವಲ್ಲ ನೀನ.
MSL ಚಾಲೂ ಆಗಿದ್ ಗಪ್ಪಿ ರಾತ್ರಿ.
ಇಲ್ಲ ಇಲ್ಲ, ಅವನ್ ಯಾಕೋ ಪವರ್ ಕಮ್ಮಿ ಆಗ್ಯದ ಇಲ್ಲಿ.
ಹಾ ಅವಿ, ಪ್ರಶ್ನೆ ಯಾವ್ದು?
ಯಾವ್ದು?
ಅದ ಅವಿ, ಮನುಷ್ಯ ಮಾದಬೇಕಾದಾಗ ಮಾದಬೇಕು ಮಾದಬೇಕು ಅನಿಸುತ್ತ, ಮಾದಿಂದ ಯಾಕದ ಮಾದೀನೋ ಅನಿಸುತ್ತ.
ಏ, ಅದು ಗೊತ್ತು. ಓ ಏ
ಏನು
ಏ ಹೇಳ್ರೋಲೆ, ಜಾಗ ಎಲ್ಲನೇ ಹೇಳ್ರೋಲೆ.
ತೋತ್ಯಾ?
ಗೊತ್ತು.
ತೋತದ? ಮನುಷ್ಯ ಸಾಲ ಮಾದ ಮುಂದ ಮಾದಬೇಕು ಮಾದಬೇಕು ಅನಿಸುತ್ತ, ಸಾಲ ಮಾದಿಂದ ಯಾಕದ ಮಾದಿನೋ ಯಪ್ಪ ಅನಿಸುತ್ತ.
ಇದು ನನಗೆ ಮೊದಲೇ ಗೊತ್ತಿತ್ತ.
ಯಾ ಈ ನನಗೆ ಮೊದ್ಲ ಗೊತ್ತಿತ್ತು ಅನ್ನೋದ ಹೇಳ್ಬೇಕು. ಮುಂದೆ ನಿಮ್ಮ ಅಂತಮ್ಮದ ಗೊತ್ತಿದ್ರು ಅವ್ರನ್ನ ಕೇಳಿ ಹೇಳ್ಬೇಕಿಲ್ಲ.
ಅವ್ರಿಗೆ ಕೇಳಿದೆ, ಅವ್ರು ಹೇಳಿಲ್ಲ.
ಅವ್ರು ಹೇಳುದಿಲ್ಲ, ಅವ್ರಿಗೆ ಗೊತ್ತಿರಲ್ಲ.
ನೀ ಹೇಳು.
ನಾ ಹೇಳಿದ್ನಿಲ್ಲ ಯಾವ್ದು ತೋತಿ.
ಹ್ಞೂ, ಹೌದು.
ಪ್ರಶ್ನೆ ಮೂರು.
ಯಾವುದು?
ಇದು ಬಾಲ್ ಕೆತ್ತ ನೀತೈತೇವಿ.
ಏನದು ಹೇಳು?
ರಾತ್ರಿ ನಸಿಕಿನ್ಯಾಗ ನೆನಪು ಮಾಡ್ಕೊಂಬ ಬಂದಿನ ಇಲ್ಲಿ.
ಯಾವ್ದು ಹೇಳ?
ಲಾಸ್ಟ್ನೇ ಇದು ಪ್ರಶ್ನೆ ಮೂರು. ಮನುಷ್ಯನು ದಿನನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಇದು ನನಗೆ ಗೊತ್ತು.
ಗೊತ್ತಂದದ ಹೇಳು.
ಮನುಷ್ಯನು ಒಂಟಿಗಾಲಲ್ಲಿ ಯೋಗ ಮಾಡುವಾಗ ನಿಲ್ಲುತ್ತಾನೆ.
ಮನುಷ್ಯನು ಯೋಗ ಮಾದ ಮುಂದೆ ನಿಲ್ಲುತ್ತಾನೆ. ನಾವು ಚಂತಗ ಜಲಕನ ಮಾಡೋದಿಲ್ಲ, ಯೋಗ ಯಾವಾಗ ಮಾಡೋದು? ತೋತಿ ತೋತಿಲ್ಲ?
ಇದನ್ನು ಇಲ್ಲ. ಏ, ಗೊತ್ತೈತೆ ಹೇಳ್ರು ಇದನ್ನರ.
ಗೊತ್ತಿಲ್ಲ, ನಿಮ್ಮ ಅಂತಮ್ಮರಿಗೆ ಗೊತ್ತಿಲ್ಲ. ತೋತ್ಯಾ? ಮನುಷ್ಯನು ದಿನನಿತ್ಯ ಚಡ್ಡಿ ಹಾಕು ಮುಂದೆ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಯಾಕ ಎರಡು ಬಾಲ್ ಒಮ್ಮಕ್ಕ ಹಾಕಕ್ ಬರಂಗಿಲ್ಲ?
ತಲಿ ತಲಗ ಕಾಲ್ ಮ್ಯಾಲ ಮಾಡಿ ಹಾಕೋತಿ ಏನು?
ಬರೋಬರಿ.
ಬರಬರಿ. ಅದಕ್ಕ ನಾ ಫುಲ್ ಇದು ನಿನ್ನ ನಿಂದ ಏನದ ಇದ ಕೇಳು
ಹಾ, ಏನದ? ನಂದು ಒಂದ್ ಐತಿ.
ಕೇಳು.
ಜಾಗ ನೋಡಿ ಹೊಡ್ಕೊ, ಮತ್ತೆ ಎಲ್ರ ಹೊಡ್ಕೊಂಡು.
ಅದಕ್ಕ ಮ್ಯಾಗ ಹೊದ್ಕೊಂಡ್ ತಲಗ ಹೊದ್ಕೊಂಡಿಲ್ಲ.
ಅದು ಅದಕ್ಕ ಹೇಳಕತ್ತೀನಿ.
ಹೇಳ.
ಹಾ, ಕೇಳ.
ನಂಬಿಕೆಗೂ ಮೂಢನಂಬಿಕೆಗೂ ವ್ಯತ್ಯಾಸವೇನು? ಗೊತ್ತೈತೆ.
ಎತ್ತು ಹುಚ್ಚೈತೆ ಮರ ಇದು ಹುಲಿಗೆ.
ಯಾಕ?
ಇಂಥ ಚಿಲ್ಲಿ ಕ್ವಶ್ನೆ ಎಲ್ಲ ಕೇಳಬಾರ್ದು ನನಗೆ ನೀ. ಏನಿದು ದೊಡ್ಡ ದೊಡ್ಡ ಕೇಳ್ಬೇಕ.
ಮೊದಲ ಉತ್ತರ ಹೇಳ. ನೀ ದೊಡ್ಡದೈತಿ ಹೇಳು.
ನಂಬಿಕೆಗೂ ಮೂಢ ನಂಬಿಕೆಗೂ ವ್ಯತ್ಯಾಸವೇನು?
ವ್ಯತ್ಯಾಸ. ಹೌದು.
ನಂಬಿಕೆ ನಂಬಿಕೆ ಅಂದ್ರೆ ಏನು ಹೇಳಿ?
ಹೇಳಿ.
ನೀ ನನ್ನ ಲವ್ ಮಾಡಕತ್ತಿ ಅಂತ ನಾ ತಿಳ್ಕೊಂಡನ್ಲ, ಅದು ನನ್ನ ನಂಬಿಕೆ ಅವಿ.
ಹಾ. ಹಾ ಹಾ.
ನೀ ನನ್ನ ಒಬ್ಬವನ ಲವ್ ಮಾಡಕತ್ತಿ ಅಂತ ನಾ ಏನ್ರ ತಿಳ್ಕೊಂಡೆ ತಿಳಿ, ಅದು ನನ್ನ ಮೂಢ ನಂಬಿಕೆ.
ಗೋಡೆಗಿತ್ತದ ಕಿಟ್ಕೊಂಡು ಜಡ್ಕೊಂಡಂಗ ಆತ. ಅಂದ್ರ ನೀ ಒಟ್ಟ ಮೂಢನಂಬಿಕೆ ಒಳಗ ಜೀವನ ಮಾಡತ್ತೆ ಅಂದಂಗ ಆತ.
ಹೌದವಿ, ಮೂಢ ನಂಬಿಕೆ ಒಳಗ ಬದುಕ್ಬೇಕು ಜೀವನ ಎಲ್ಲ. ಯಾವ ಹೊತ್ನ್ಯಾಗ ಎಲ್ಲೆಲ್ಲಿ ಸಿಮ್ ಕಾರ್ಡ್ ಚೇಂಜ್ ಆಕಾವ ಯಾರಿಗ್ ಗೊತ್ತು?
ಏಯ್, ಏ ಸಿಮ್ ಕಾರ್ಡ್ ಚೇಂಜ್ ಮಾಡಿ ನೀನು?
ಅದು ಗೊತ್ತಿಲ್ಲ ಬಿಡವಿ. ಅಲ್ಲಿ ನೋಡ, ಅಲ್ಲಿ ಏರ್ಟೆಲ್ ಹತ್ ನೋಡವ.
ಹಾ.
ಅವಿ, ನೀ ನನ್ನ ಮದಿಬೇಕಿಲ್ಲ, ನಾನು ಮದಿಬೇಕಿಲ್ಲ.
ಹೌದು. ಹೌದಾ?
ಮದಿವೆ ಆಗ್ಬೇಕ, ಎಲ್ಲಿ ಬರ್ಬೇಕವಿ?
ಹಾ, ಹೇಳ್ತೀನಿ ಕೇಳಂಗಿರ.
ಹ್ಮ್.
ನೀ ಮದುವೆ ನಮ್ಮ ಮನೆಗೆ ಬರ್ಬೇಕಾದ್ರ ಐತಾರ ಅಮಾವಾಸ್ಯೆ ದಿವಸ ನಡು ರಾತ್ರಿ 12 ಗಂಟೆ ಸುಡುಗಾಡ ಹಾಸ್
ಹ್ಮ್. ತೂಚ್ಕೋ, ಮಮ್ಮಿ ತೂಚ್ಕೋ.
ಏ, ಏನ್ ತುಚ್ಚಿಗೆ?
ಯವ್ವ, ನಾ ಇತೋತನ ಪೊನ ಹೇಳಿ ಓ, ನೀ ನಮ್ಮ ಅವ್ವ ಇದ್ದಂಗ ಯವ್ವ.
ಯಾಕ? ಯಾಕ?
ಮಮ್ಮಿ, ನಾನು LKG ಸಾಲಿ ಸೇರಿಸಿ ಬಾ ಮಮ್ಮಿ.
ಏ, ಏನ?
ನಾ ಈಗ ಒಂದನೇತೆ ಮುಗಿಸಿನಿ.
ಮಮ್ಮಿ, ಮತ್ತ ಅವೆಲ್ಲ ನಾ ಪ್ರೀತಿ ಮಾಡ್ತೀನಿ, ಮದುವೆ ಆಗ್ತೀನಿ.
ಯಾ ಬೋಧಸಿ ಮಗ ಹೇಳಿದ್ ನಿನಗ? ತೆಪ್ಪಲ್ಲೇ ಬದಿ ಅವನು ಹೇಳಿದವನು.
ಲೇ, ನೀನೇ ಲೇ ಬೋಸಡಿ ಮಗ ಹೇಳೋದು ನನಗ.
ರಾತ್ರಿ ಬಾರಕ
ಇಲ್ಲ, ಯಾವ ಬೋಸಡಿ ಮಗ ಹೇಳ್ಯಾನ?
ಆಯ್ತಾದ ಚಿಗವ್ವ, ನಾ ಇನ್ನೇಗ ಇಲ್ಲೇ ಉತ್ತಿ ಯಾಕೆ ಹೋದ ನಮ್ಮ ಅವ್ವನ್ ಕರ್ಕೊಂಡ್ ಹೋಗಿನ್ಯಾ. ರಾತ್ರಿ
ಏ, ನೀ ನೋಡ್ದಂಗ
ಅಲ್ಲಿ ರಾತ್ರಿ 12ಕ್ಕೆ ಬಂದದ ದೆವ್ವೇನು ಸುಮ್ಮ ಬಿಡ್ತಾವ?
ಏನು ಮಾಡ್ತಾವ?
ಮೊದಲ ಬದಿಗೆತ್ತಿರ್ತಾವು. ನಾನು ಒಪ್ಪಾದಿ ನಿಂದಿರ್ಸಿ ರೇಪ್ ಮಾಡೋದಿಲ್ಲ.
ಬಾರಿ ಸ್ಮಾರ್ಟ್.
ಹ್ಮ್
ಏನು ಸುದೀಪ, ನೀವು ನಿಂದ್ರಕೊಂಡು ಹಂಗ ಅಂಬ್ರಕೊಂಡು ರೇಪ್ ಮಾಡ್ತಾವ.
ಹ್ಮ್ ಮತ್ತ ಓ ಅಲ್ಲಿವನ ನನಗ ಈಗೇನ್ ಹೇಳಿದ್ಲ, ನನ್ನ ಮ್ಯಾಲ ನನಗ ಸಂಶಯ ಬರಾಕತ್ತೈತ ಈಗ.
ಸುಬಾಯ್ ಹೇಳಕ್ಕೆ ಸುಬಾಯ್. ಅಲ್ಲ, ನೀ ಗಂಡಸ್ರ ಹೌದಿಲ್ಲ.
ಅಲ್ಲಿವನ
ಏ ಮಾಮು, ಯಾವಾಗ ಅದು?
ಇಲ್ಲ ಬಿ, ಏನ್ ರಾತ್ರಿ ಬಾರಿ 12ಕ್ಕೆ ನೀ ಬಾ ಅಲ್ಲೇ ಅದು ಇದು ಅದು ಆಗಿಬಿಟ್ಟೆ.
ಏ ಮಾಮು, ಏ ಆ ಏ ಮಾಮ, ಅಂದ್ರ ನೀ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಹೋಗುದು ನಾವು.
ಹೌದಾ? ಬಿಚ್ಚ ಬಿಚ್ಚ ಓದಿಸ್ಕೊತ ನಾಕೋದು.
ಅಂದ್ರ ಅವಕ್ಕೆ ಕೊಟ್ಟು ಕುಡ್ಸಿಯೇನ?
ಹೌದು, ಈ ಕಿಶೆದಾಗ ಒಂದ್ ಇಟ್ಟಿರ್ತೀನಿ, ಈ ಕಿಶೆದಾಗ ಒಂದ್ ಇಟ್ಟಿರ್ತೀನಿ.
ಅಲ್ಲ, ನಿನಗೆ ಎರಡೆರಡು.
ಬಿಟ್ರೆ ಒಂದ್ ಡಜನ್ ಇಟ್ಕೊಳವ ನೀ.
ಈ ಕಿಚ್ಚಾಗ ನತ್ ಇತ್ತಿತ್ತೀನಿ, ಈ ಕಿಚ್ಚಾಗ ಇದು ಇತ್ತಿತ್ತೀನಿ ಬೋಲ್ತಾ.
ಓ, ಯಾವಾಗ ಬೇಕಾವಾಗ ಸಿಗಿಸ್ಕೋತಿ, ಯಾವಾಗ ಬೇಕಾ.
ಬಿಚ್ಚಿ ಜೋಡಿಸ್ಕೊಂಡ್ಬಿಟ್ನಿ.
ಬಾಳ್ ಚಲೋ ಐತೆ. ಈಗೇನ ನೀನ್ ಬರೋನ ಇಲ್ಲ?
ಹತ್ತದಿ ಬಾರಕ ಗೋದ್ಯಾಲಕ್ ಬಂದ ಕಿಸಿಂದ ಏನು ದೇವಿನ ಕರೀದ ಫಸ್ಟ್ ನೈಟ್ ಮಾಸಾಕಿ ಆನಂದ.
ಏ ಹಂಗಲ್ಲ, ನಾನು ನಿನಗೆ ಯಾಕೆ ಬಾ ಅಂತೇಳೇನಂದ್ರ, ನೀ ಹಗಲೊತ್ತಾನ ಮನೆಗೆ ಬಂದ್ರ ಜನ ತಪ್ಪು ತಿಳ್ಕೊತಾರೆ.
ಹಾ ಮತ. ಹ್ಮ್. ಹ್ಮ್.
ಅದಕ್ಕೆ ರಾತ್ರಿ ಸುಡುಗಾಡ್ದಾಗ ಹಾಸಿ ನಮ್ಮ ಮನೆ ಬಾ ಅಂತಂದೆ.
ಅಯ್ಯಪ್ಪೋ, ಜಲ್ದಿನ ಹೇಳ್ಬೇಕಿಲ್ಲವಿ.
ಯಾಕಪ್ಪಿ?
ಕಾದಗರಿ ಹೆತ್ಕಿಸಿನ ಮೊದಲ ನಿಮ್ಮ ಮನೆಗೆ ಅರ್ಧ ಬಂದು ಬಿಟ್ಟಿನಿ. ಅದೊಂದು ಗೀತ ಕಾದಗರಿ ತಂದೊಂದು ವಿಮಾನ ಚಾಲೂ ಮಾಡೇ ಬಿಟ್ಟಿನಿ ನನ್ನ.
ಎಲ್ಲರೂ ನಿನ್ನ ಕಾರ್ ಮೇಲೆ ಕಣ್ಣಿಟ್ಟಾರಪ್ಪ, ಬಿಡಬೇಡ. ಅಂದ್ರ ನೀ ಬರ್ತಿ ಹೌದಿಲ್ಲ?
ಏ ಅವಿ, ನಾ ಬರ್ತನವಿ.
ಬರ್.
ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರ್ತೇನ, ರಾತ್ರಿ ನಾ ನಿನ್ನ ಬೆಟ್ಟಿಗೆ ಬರ್ತೇನ. ಪಗಲ ತಗದ ಇಡಬೇಕ, ಪಗಲ ತಗದ ಇಡಬೇಕ, ಬಾಗಲ ತಗದ ಇಡಬೇಕ, ಬಗಲ ತಗದ ಇಡಬೇಕ.
ನಾನು ಅವನು ಯಾವಾಗ ರಾತ್ರಿ ಬರ್ತೀಯ, ಯಾವಾಗ ನಿನ್ನ ಜೊತೆ ಫಸ್ಟ್ ನೈಟ್ ಮಾಡ್ಕೊಳ್ಳೆ. ರಾತ್ರಿ ಆಯ್ತು ಮಲಗೋಣ.
ಹೌದಾ, ಬರ್ತೀನವಿ.
ಬರ್ತಿ ಹೌದಿಲ್ಲ?
ಬರ್ಬೇಕಾದ್ರ
ಬರ್ಬೇಕಾದ್ರ.
ಬರ್ಬೇಕಾದ್ರ
ಬರ್ಬೇಕಾದ್ರ.
ಮಲ್ಲಿಗೆ ಹೂ ತಗೊಂಡು ಬಾರೆ.
ಈತ ಮಲ್ಲಿಗೆ ಮಾಲಿ.
ಬೇಡ, ನಿನ್ನ ಅಂಟ ಅಂತ ಐತಿ, ನೀ ಹೇಳಕ್ ಹೋಗ್ಬೇಡ, ನಾನೇ ಹೇಳ್ತೀನಿ.
ಮಲ್ಲಿಗೆ ಹೂವಿನ ಮಾಲಿ ನೀನೇ ಹೇಳ್ಬಿಡ, ನಾನು ಹೇಳಿನಿ ಅದು ತಗೊಂಡು ಬಾ, ಅದ ತಗೊಂಡು ಬಾ.
ಅದ. ಹೌದಾ, ಹೌದಾ, ನಡೇ.
ಹ್ಮ್.